ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದ ಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಂ ಜೈನಂ ಜಯತು ಶಾಸನಂ. ಶ್ರೀ ಧನ್ಯಕುಮಾರನ ಚರಿತ್ರೆ. ಶ್ರೀಮಂತಂ ತಂ ಜಿನಂ ನತ್ವಾ ಕೇವಲ ಜ್ಞಾನಲೋಚನಂ ವಕ್ಷ್ಯೇ ಧನ್ಯಕುಮಾರಸ್ಯ ವೃತ್ತಂ ಭವ್ಯಾನುರಂಜನಂ. ಗರ್ಭಶ್ರೀಮಂತನಾದಂಥ, ಯಾವತ್ತೂ ಕರ್ಮಗಳನ್ನು ಗೆದ್ದಂಥ, ಕೇವಲ ಜ್ಞಾನವೆಂಬ ಕಣ್ಣುಗಳುಳ್ಳಂಥ ಶ್ರೀ ವೀತರಾಗ ಜಿನರಿಗೆ ಮಂಗಲಾಚರಣದ ಸಲುವಾಗಿ ನಮಸ್ಕಾರ ಮಾಡಿ ಸರ್ವ ಭವ್ಯ ಜೀವಿಗಳನ್ನು ಆನಂದಪಡಿಸುವಂಥ ಸರ್ವ ಶ್ರೋತೃ ಸಮಾಜದ ಪಾಪ ನಿವಾರಣೆಯನ್ನು ಮಾಡಿ ಸ್ವರ್ಗ ಮೋಕ್ಷಾದಿ ಸುಖಗಳನ್ನು ಕೊಡುವಂಥ ಶ್ರೀ ಧನ್ಯಕುಮಾರನ ಚರಿತ್ರೆಯನ್ನು ಆರಂಭಿಸುತ್ತೇನೆ. ಒಂದನೆಯ ಪರಿಚ್ಛೇದ. ಈ ರಮ್ಯವಾದ ಭರತಕ್ಷೇತ್ರದ ಆರ್ಯಖಂಡದಲ್ಲಿ ಅವಂತಿ ಎಂಬ ಒಂದು ದೊಡ್ಡ ಪ್ರದೇಶವಿತ್ತು. ಅದರಲ್ಲಿ ಉಜ್ಜಯಿನಿ ಎಂಬ ದೊಡ್ಡ ಶಹರವಿದ್ದಿತು. ಅಲ್ಲಿ ಅವನಿಪಾಲನೆಂಬರುವ ಜೈನರಾಜನು ತನ್ನ ಪಟ್ಟದ ಹೆಂಡತಿಯಾದ ಲಕ್ಷ್ಮೀಮತಿ ಎಂಬುವಳೊಡನೆ ಸುಖದಿಂದ ರಾಜ್ಯವನ್ನು ಆಳುತ್ತಿದ್ದನು. ಅದೇ ಪಟ್ಟಣದಲ್ಲಿ ಧನಪಾಲನೆಂಬ ಸಾಹುಕಾರನು ತನ್ನ ಹೆಂಡತಿಯಾದ ಪ್ರಭಾವತಿಯ ಸಂಗಡ ಸೌಖ್ಯವಾಗಿದ್ದನು. ಅವರಿಗೆ ದೇವಪಾಲ, ಕನಕಪಾಲ, ಗುಣಪಾಲ, ರತ್ನಪಾಲ, ಹೇಮಪಾಲ, ನಾಗಕುಮಾರ ಮತ್ತು ರೂಪಕುಮಾರ ಈ ಏಳು ಪ್ರಕಾರ ಗಂಡು ಮಕ್ಕಳು ಇದ್ದರು. ಹಿರೇಮಗನಾದ ದೇವಪಾಲನು ವ್ಯವಹಾರ ಉದ್ದಿಮೆಯನ್ನು, ಎರಡನೆಯವನು ಅಂಗಡಿಯ ಕೆಲಸವನ್ನು, ಮೂರನೆಯವನು ಚೀನಿವಾಲಿಕೆಯನ್ನು, ನಾಲ್ಕನೆಯವನು ಅರವಿಯ ಅಂಗಡಿಯನ್ನು, ಉಳಿದ ಮೂರು ಜನರು ಸಣ್ಣವರು ಇದ್ದ ಕಾರಣ ಶಾಲೆಯಲ್ಲಿ ಅಭ್ಯಾಸವನ್ನು ಮಾಡುತ್ತಿದ್ದರು. ಈ ಪ್ರಕಾರ ಧನಪಾಲನು ತನ್ನ ಏಳು ಮಂದಿ ಮಕ್ಕಳೊಡನೆ ಸೌಖ್ಯದಿಂದ ಕಾಲ ಕಳೆಯುತ್ತಿದ್ದನು. ಒಂದಾನು ಒಂದು ದಿವಸ ಆ ಸಾಹುಕಾರನ ಹೆಂಡತಿಯಾದ ಪ್ರಭಾವತಿಯು ತನ್ನ ನಾಲ್ಕನೆಯ ಸ್ನಾನವನ್ನು ತೀರಿಸಿಕೊಂಡು ನಿದ್ದೆ ಒಯ್ಯುತ್ತಿದ್ದಳು. ಆಕೆಯು ಬೆಳಗಿನ ಜಾವದಲ್ಲಿ ಕನಸಿನಲ್ಲಿ ಒಂದು ಬಿಳಿ ಎತ್ತನ್ನು, ಸರ್ವ ಕಲೆಗಳಿಂದ ತುಂಬಿದಂತಹ ಚಂದ್ರನನ್ನು, ಸೂರ್ಯನನ್ನು, ಸಮುದ್ರವನ್ನು, ಫಲ ಪುಷ್ಪಗಳಿಂದ ಭಾರದಿಂದ ಭರಿತವಾದಂತಹ ಕಲ್ಪವೃಕ್ಷವನ್ನು ಕಂಡಳು. ಅಷ್ಟರಲ್ಲಿ ಉದಯಚಲದಲ್ಲಿ ಸೂರ್ಯನು ಕೋಟಿ ಕಿರಣಗಳಿಂದ ಪ್ರಕಾಶಮಾನನಾದನು. ಆಗ ಆಕೆಯು ತನ್ನ ಶಯನ ಮಂಟಪವನ್ನು ಬಿಟ್ಟು ಸ್ನಾನಾದಿ ಪಾತ್ರಃ ವಿಧಿಗಳನ್ನು ತೀರಿಸಿಕೊಂಡು ಶುದ್ಧ ಮನಸ್ಸಿನಿಂದ ಚೈತ್ಯಾಲಯಕ್ಕೆ ದೇವದರ್ಶನದ ಸಲುವಾಗಿ ತನ್ನ ಪ್ರಿಯ ಪತಿಯೊಡನೆ ಬಂದಳು. ಜಿನಮಂದಿರದಲ್ಲಿ ತ್ರಿಕರಣ ಶುದ್ಧಿಯಿಂದ ಜಿನೇಶ್ವರನ ಅರ್ಚನಾ ವಿಧಿಗಳನ್ನು ತೀರಿಸಿಕೊಂಡು ಅಲ್ಲಿಯೇ ಕುಳಿತಿದ್ದ ಧರ್ಮಸಾಗರ ಮುನಿವರ್ಯರಿಗೆ ವಂದಿಸಿ ತಾನು ರಾತ್ರಿಯಲ್ಲಿ ಕಂಡ ಸ್ವಪ್ನದ ಫಲವನ್ನು ಸ್ವಾಮಿ ಮಹಾರಾಜರಿಗೆ ಕೇಳಲನುವಾದಳು. ಅದಕ್ಕೆ ಧರ್ಮಸಾಗರ ಮುನಿವರ್ಯರು, ಮಗಳೇ, ಶ್ರೀಕೃಪೆಯಿಂದ ಒಳ್ಳೆಯದಾತನು ಭಾಗ್ಯಶಾಲಿನೂ ಉದರವನ್ನು ಸುಂದರನೂ ಆದಂಥ ಇನ್ನೊಬ್ಬ ಪುತ್ರನು ನಿನ್ನ ಉದರದಲ್ಲಿ ಉದ್ಭವಿಸತಕ್ಕನಾಗಿರುವಂಥ ಈ ಐದು ಚಿಹ್ನೆಗಳು ನಿನಗೆ ಸ್ವಪ್ನದಲ್ಲಿ ಕಂಡವು.
ಎಂದು ಮುನಿಶ್ರೇಷ್ಠರು ಹೇಳಿದರು. ತರುವಾಯ ಆ ಸತೀಶಿರೋಮಣಿಯು ಪುನಃ ಮುನಿಗಳಿಗೆ ವಂದಿಸಿ ಮನೆಗೆ ನಡೆದಳು. ಇಷ್ಟಾದ ಬಳಿಕ ಕೆಲವು ದಿವಸಗಳ ಮೇಲೆ ಆಕೆಯು ಜಿನಪೂಜೆ, ಸತ್ಪಾತ್ರದಾನ, ತೀರ್ಥಯಾತ್ರೆ ಮೊದಲಾದ ಸತ್ಪಾತ್ರದ ಕೆಲಸಗಳನ್ನು ಬಹಳ ಹಣ ವೆಚ್ಚ ಮಾಡಿ ತನ್ನ ಗಂಡನಾದ ಧನಪಾಲನಿಂದ ಪೂರ್ಣ ಮಾಡಿಸಿದಳು. ಮುಂದೆ ಒಂಬತ್ತು ತಿಂಗಳು ತುಂಬಿದ ಮೇಲೆ ಶುಭ ಮುಹೂರ್ತದಲ್ಲಿ ಮುನೀಶ್ವರರು ಹೇಳಿದಂತೆ ಆಕೆಗೆ ಒಂದು ಪುತ್ರರತ್ನವಾಯಿತು. ಹಾಗೆ ಆ ಕೂಸಿನ ನಾಭಿಛೇದನವನ್ನು ಮಾಡಿ ಅದನ್ನು ಮಣ್ಣಿನಲ್ಲಿ ಹೂತು ಹಾಕಲು ನೆಲವನ್ನು ಅಗಿಯುವಷ್ಟರಲ್ಲಿ ದ್ರವ್ಯ ತುಂಬಿದ ಕೊಡವು ಧನಪಾಲನ ದೃಷ್ಟಿಗೆ ಬಿತ್ತು. ಆದರೆ ಲೌಕಿಕಕ್ಕೆ ಅಂಜಿ ಆ ಧನಪಾಲನು ಆ ಸ್ಥಳವನ್ನು ಹಾಗೆ ಮುಚ್ಚಿ ಮತ್ತೊಂದು ಕಡೆಗೆ ನೆಲವನ್ನು ಅಗೆಯುತ್ತಿದ್ದನು. ಅಲ್ಲಿಯೂ ಮೊದಲು ಸಿಕ್ಕಿದ ಹಾಗೆ ಮತ್ತೊಂದು ದ್ರವ್ಯದ ತುಂಬಿದ ಕೊಡವು ಆತನ ದೃಷ್ಟಿಗೆ ಬಿತ್ತು. ಇದನ್ನು ನೋಡಿ ಧನಪಾಲ ಸಾಹುಕಾರನು ಆಶ್ಚರ್ಯಚಕಿತನಾದನು. ಹಾಗೆ ಆತನು ತನ್ನ ಮನಸ್ಸಿನಲ್ಲಿ ಆಲೋಚಿಸಿ, ನಾನು ಎಲ್ಲಿಯೂ ಅಗಿದರೂ ದ್ರವ್ಯದ ನಿಧಿಯು ನನ್ನ ದೃಷ್ಟಿಗೆ ಬೀಳುವುದು ಈಗಲೇ ಉದ್ಭವಿಸಿದ ಶಿಶುವಿನ ಪುಣ್ಯ ಅತಿಶಯದಿಂದಲೇ ಹೊರತು ಮತ್ಯಾವುದೂ ಅಲ್ಲ ಎಂದು ಯೋಚಿಸುತ್ತಾನೆ. ಆದ್ದರಿಂದ ಈ ದ್ರವ್ಯವು ನಾನು ತೆಗೆದುಕೊಳ್ಳಲಿಕ್ಕೆ ಯೋಗ್ಯವಾಗಿದೆ. ಆದರೂ ಈ ಸಂಗತಿಯನ್ನು ನಮ್ಮ ಪಟ್ಟಣದ ಅರಸನಿಗೆ ತಿಳಿಸಿದ ಹೊರತು ತೆಗೆದುಕೊಳ್ಳಲು ಯೋಗ್ಯವಲ್ಲವೆಂದು ತಿಳಿದು ಆ ದ್ರವ್ಯವನ್ನು ಎಲ್ಲ ಸಂಗಡ ತೆಗೆದುಕೊಂಡು ಅರಸನ ಬಳಿಗೆ ಹೋಗಿ ಅರಸನಿಗೆ ವಂದಿಸಿ, ಹೇ ರಾಜನೇ, ಇಂದಿನ ದಿವಸ ನನಗೆ ಈ ನಿಧಿಯು ದೊರಕಿತು. ಇದು ನಮ್ಮ ಭೂಮಿಯಲ್ಲಿ ಸಿಕ್ಕಿರುವುದರಿಂದ ಇದು ತಮ್ಮದಾಯಿತು. ಇದನ್ನು ನೀವು ತೆಗೆದುಕೊಳ್ಳಿರಿ ಎಂದು ಹೇಳುತ್ತಾನೆ.
ಇದನ್ನು ಕೇಳಿ ಅರಸನು ಧನಪಾಲನಿಗೆ, ಎಲೆ ಸಾಹುಕಾರರೇ, ನಿನ್ನ ಪುತ್ರನ ಪುಣ್ಯದಿಂದಲೇ ಈ ಭಂಡಾರವು ನಿನಗೆ ಸಿಕ್ಕಿತು. ಆದ್ದರಿಂದ ಇವಕ್ಕೆ ನೀನೇ ಮಾಲೀಕನಿರುವೆ. ಇದರಲ್ಲಿ ನನ್ನದೇನು ಹಕ್ಕಿಲ್ಲ, ನೀನೇ ತೆಗೆದುಕೊಂಡು ಹೋಗು ಎಂದು ಅಪ್ಪಣೆ ಮಾಡಿದನು. ಈ ಪ್ರಕಾರ ಅರಸನಾಡಿದ ಮಾತುಗಳನ್ನು ಕೇಳಿ ಧನಪಾಲನು ಅತ್ಯಾನಂದದಿಂದ ಆ ದೊರೆತ ದ್ರವ್ಯವನ್ನೆಲ್ಲ ತೆಗೆದುಕೊಂಡು ಮನೆಗೆ ಬಂದನು ಮತ್ತು ತನ್ನ ಅಣ್ಣ ತಮ್ಮಂದಿರೊಂದಿಗೆ ಪುತ್ರ ಜನ್ಮೋತ್ಸವವನ್ನು ಮಾಡಲಿಕ್ಕೆ ಹೇಳಿದನು. ಧ್ವಜ, ತೋರಣ, ಮಂಟಪ, ಪತಾಕಿ, ರಂಗೋಲಿ ಮುಂತಾದವುಗಳಿಂದ ಪಟ್ಟಣವನ್ನು ಶೃಂಗರಿಸಿ ನೃತ್ಯ, ಸಂಗೀತ, ವಾದ್ಯಗಳಿಂದ ತನ್ನ ಶಹರವನ್ನು ಶೋಭಾಮಾನ ಮಾಡಿದನು. ಜಿನಮಂದಿರದಲ್ಲಿ ಪಂಚಕಲ್ಯಾಣ, ಪ್ರತಿಷ್ಠಾ, ಅಭಿಷೇಕ ಮೊದಲಾದ ಪೂಜಾ ಆರಂಭಗಳನ್ನು ಮಾಡಿದನು. ಬಡವರಿಗೆ, ಅನಾಥರಿಗೆ ಅನ್ನ ವಸ್ತ್ರಾದಿಗಳಿಂದ ಪೂರಿತ ಮಾಡಿ ಸೌಖ್ಯಗೊಳಿಸಿದನು. ಹದಿಮೂರನೆಯ ದಿವಸ ಪ್ರತಿ ದಿವಸಕ್ಕಿಂತಲೂ ಹೆಚ್ಚಿಗೆ ಪೂಜಾ ಸಮಾರಂಭಗಳನ್ನು ಮಾಡಿಸಿ ಆತನು ಉದಯಿಸಿದ ಕೂಡಲೇ ನನಗೆ ಬಹಳ ಧನದ ದ್ರವ್ಯ ಸಿಕ್ಕಿದೆ, ಇವನಿಗೆ ಧನ್ಯಕುಮಾರನೆಂದೇ ಹೆಸರಿಟ್ಟನು. ಆ ಕೂಸು ದಿನದಿಂದ ದಿನಕ್ಕೆ ಬಿದಿಗೆ ಚಂದಿರನೋಪಾದಿಯಲ್ಲಿ ಸರ್ವ ವಿನಯಾದಿ ಸದ್ಗುಣಗಳಿಂದ ಪರಿಪೂರ್ಣವಾಗಿ ಬೆಳೆಯುತ್ತಾ ನಡೆಯಿತು. ಮುಂದೆ ಅವನು ಏಳು ವರ್ಷದವನಾದಾಗ ಧನಪಾಲನು ಶಾಸ್ತ್ರ ಅಭ್ಯಾಸಕ್ಕೋಸ್ಕರ ಅವನನ್ನು ಒಬ್ಬ ಉತ್ತಮ ಜೈನ ಪಂಡಿತನ ಹತ್ತಿರ ಇಟ್ಟನು. ಧನ್ಯಕುಮಾರನು ಪುಣ್ಯವಂತನು, ಬುದ್ಧಿವಂತನು. ಇದರಿಂದ ಆ ವಿದ್ವಾನ್ ಗುರುವಿನ ಕೈಯೊಳಗೆ ಸ್ವಲ್ಪ ದಿವಸದಲ್ಲಿಯೇ ಸರ್ವ ಶಾಸ್ತ್ರ ಪಾರಂಗತನಾದನು. ಧನ್ಯಕುಮಾರನು ಉದಯವಾದುದರಿಂದ ಅವರ ಮನೆಯ ಸೌಭಾಗ್ಯವು ಬೆಳೆಯುತ್ತಾ ನಡೆಯಿತು.
ಆದ್ದರಿಂದ ಅವನ ಮನೆತನವು ಲೌಕಿಕದಲ್ಲಿ ಒಳ್ಳೆ ಪ್ರಸಿದ್ಧ ಬಂತು. ಅದ್ಯಾಕೋ ಅವನು ತನು ಮನ ಧನದಲ್ಲಿ ಯಾವತ್ತೂ ಗರ್ವ ಲೋಭಾದಿಗಳನ್ನು ಮಾಡದೆ ಪ್ರತಿ ದಿವಸ ದೇವಪೂಜಾ ಮುಂತಾದ ಕ್ರಿಯೆಗಳನ್ನು ಮಾಡುವುದರಲ್ಲಿ ಬಹಳ ಹಣ ವೆಚ್ಚ ಮಾಡಿದನು. ಇದನ್ನು ನೋಡಿ ಅವನ ಅಣ್ಣಂದಿರಾದ ದೇವಪಾಲ ಮುಂತಾದವರು ತಮ್ಮ ತಾಯಿಗೆ ಹೇಳುತ್ತಾರೆ, ಏನೇ ಅವ್ವ, ನಾವು ಹಗಲಿರುಳು ಕಷ್ಟಪಟ್ಟು ದ್ರವ್ಯವನ್ನು ಸಂಪಾದಿಸಬೇಕು, ಅವನು ಮಾತ್ರ ಮನೆಯಲ್ಲಿ ಐಷಾರಾಮದಿಂದ ಕೂತು ನಿರರ್ಥಕವಾಗಿ ಹಣವನ್ನು ವೆಚ್ಚ ಮಾಡಬೇಕು, ಇದು ನಮಗೆ ಸರಿ ತೋರುವುದಿಲ್ಲ ಅಂದರು. ಹಾಗೆ ತಾಯಿಯಾದ ಪ್ರಭಾವತಿಯು, ಮಕ್ಕಳಿರ, ಧನ್ಯಕುಮಾರನು ಒಳ್ಳೆ ಪುಣ್ಯವಂತನಾಗಿರುವನು, ಅವನ ಪುಣ್ಯದ ಉದಯದಿಂದಲೇ ನಮ್ಮ ಮನೆಯಲ್ಲಿ ಎಷ್ಟು ಹಣವು ಸಂಪಾದನೆವಾಯಿತು, ಅವನ ಸಂಗಡ ನೀವು ನಿರಾರ್ಥಕ ಜಗಳವಾಡಬೇಡಿ ಎಂದು ಹೇಳಿದಳು. ಹಾಗೆ ಧನಪಾಲನು, ಧನ್ಯಕುಮಾರನು ಒಳ್ಳೆಯ ಪುಣ್ಯವಂತನಿದ್ದಾನೆ, ನಾವು ಸಂಪಾದನೆ ಮಾಡುವಷ್ಟು ಹಣವಾದರೂ ಸಂಪಾದನೆ ಮಾಡಲಿ ನೋಡುವ ಎಂದು ಹೇಳಿದನು. ಈ ಪ್ರಕಾರ ದೇವಪಾಲನು ಮಾತನಾಡಿದ ಮಾತುಗಳನ್ನು ಕೇಳಿ ತಾಯಿಯಾದ ಪ್ರಭಾವತಿಯು ಆತನಿಗೆ ಮೊದಲಿನ ಸಂಗತಿಗಳನ್ನು ತಿಳಿಸಿದಳು. ಹಾಗೆ ದೇವಪಾಲ ಮುಂತಾದ ಏಳು ಅಣ್ಣ ತಮ್ಮಂದಿರನ್ನು ಸಮಾಧಾನಪಡಿಸುತ್ತಾ ಧನಪಾಲನು ಧನ್ಯಕುಮಾರನಿಗೆ ಕೆಲವು ಬಂಗಾರದ ನಾಣ್ಯಗಳನ್ನು ವ್ಯಾಪಾರದ ಸಲುವಾಗಿ ಕೊಟ್ಟನು. ಹಾಗೆಯೇ ಅವನನ್ನು ವ್ಯಾಪಾರಕ್ಕೆ ಕಳುಹಿಸಿಕೊಟ್ಟನು. ಧನ್ಯಕುಮಾರನು ಆ ಬಂಗಾರದ ನಾಣ್ಯಗಳನ್ನು ಕೈಯಲ್ಲಿ ತೆಗೆದುಕೊಂಡು, ಅಪ್ಪ, ವ್ಯವಹಾರ ಅಂದರೆ ಏನು ಮತ್ತು ಅದನ್ನು ಹೇಗೆ ಮಾಡುತ್ತಾರೆ ನನಗೆ ಗೊತ್ತಿಲ್ಲವೆಂದು ಹೇಳಿದನು. ಹಾಗೆ ಧನಪಾಲನು ವ್ಯವಹಾರವೆಂದರೆ ಪೇಟೆಯೊಳಗೆ ಹೋಗಿ ಯಾವುದಾದರೂ ಒಂದು ಜಿನಸು ತೆಗೆದುಕೊಂಡು ಅದನ್ನು ಪುನಃ ಮತ್ತೊಬ್ಬರಿಗೆ ಲಾಭ ತೆಗೆದುಕೊಂಡು ಮಾರಾಟ ಮಾಡುವ ಕೆಲಸಕ್ಕೆ ವ್ಯವಹಾರವೆಂದು ಹೇಳುತ್ತಾರೆ.
ತಂದೆಯ ಈ ಮಾತುಗಳನ್ನು ಕೇಳಿ ಧನ್ಯಕುಮಾರನು ಮೊದಲು ಪೇಟೆಗೆ ಹೋಗಿ ಕಟ್ಟಿಗೆಯಿಂದ ತುಂಬಿದ ಒಂದು ಚಕ್ಕಡಿಯನ್ನು ತನ್ನ ಕೈಯೊಳಗಿನಿಂದ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಖರೀದಿಸಿದನು. ಪುನಃ ಆ ಗಾಡಿಯನ್ನು ಮಾರಿ ಒಂದು ಕೋಣವನ್ನು ಕೊಂಡನು. ನಾಲ್ಕು ಕಾಲುಗಳು ಚಂದವಾಗಿ ಕಂಡದರಿಂದ ಅವುಗಳನ್ನು ಕೊಂಡು ತೆಗೆದುಕೊಂಡು ಮನೆಗೆ ಊಟಕ್ಕೆ ಬಂದನು. ಅಷ್ಟರಲ್ಲಿ ತಾಯಿಯಾದ ಪ್ರಭಾವತಿಯು ತನ್ನ ಮಗನು ಇಂದಿನ ದಿವಸ ಹೊಸ ವ್ಯಾಪಾರವನ್ನು ಮಾಡಿ ಬಂದಿರುವುದನ್ನು ತನ್ನ ಉಳಿದ ಮಕ್ಕಳಿಗೆ ತಿಳಿಸುವ ಸಲುವಾಗಿ ಹೊರಟು ಬರುವಷ್ಟರಲ್ಲಿ ದೇವಪಾಲ ಮುಂತಾದ ಅಣ್ಣ ತಮ್ಮಂದಿರು ತಮ್ಮ ಪ್ರತಿ ದಿವಸದ ವ್ಯವಹಾರ ಉದಿಮೆಯನ್ನು ತೀರಿಸಿ ಮನೆಗೆ ಬಂದು ಧನ್ಯಕುಮಾರನು ಬಹಳ ಕ್ರಾಯಬಾಳುವ ಬಂಗಾರದ ನಾಣ್ಯಗಳನ್ನು ಕೊಟ್ಟು ನಾಲ್ಕು ಮುರುಕ ಪಲ್ಲಂಗದ ಕಾಲುಗಳನ್ನು ತಂದಿರುವುದನ್ನು ನೋಡಿ ಅತಿ ಸಿಟ್ಟಿಗೆದ್ದು, ನಿನ್ನ ಪುಣ್ಯವಂತ ಮಗನು ಇಷ್ಟು ದ್ರವ್ಯ ಸಂಪಾದಿಸಿದ್ದಾನೆ ನೋಡು, ಇಂಥ ಅಸಮಂಜಸ ವ್ಯವಹಾರವನ್ನು ಯಾವ ಮೂರ್ಖನೂ ಮಾಡಲಿಕ್ಕೆ ಇಲ್ಲವೆಂದು ಹೇಳಿದನು. ಇಂಥ ಮೂರ್ಖನಾದ ಮಗನ ಮೇಲೆಯೇ ಅವ್ವನು ಎಷ್ಟು ಪ್ರೇಮವನ್ನು ಮಾಡುತ್ತಾಳೆ. ಇದು ಎಂಥ ನ್ಯಾಯವು? ಇದು ಯಾರ ತಪ್ಪು? ನಾವೇ ಹತಭಾಗ್ಯಶಾಲಿಗಳು. ಅದನ್ನು ಕೇಳಿ ಪ್ರಭಾವತಿಯು ಏನೂ ಮಾತನಾಡದೆ ಸುಮ್ಮನೆ ನಿಂತಳು. ಆ ವೇಳೆಯಲ್ಲಿ ಆಕೆಯು ಯಾರಿಗೂ ಏನೂ ಅನ್ನಲಿಲ್ಲ. ಆಮೇಲೆ ಎಲ್ಲರಿಗೂ ಸ್ನಾನಗಳನ್ನು ಮಾಡಿಸಿ ಆಹಾರ ತಾಂಬೂಲಗಳನ್ನು ತೀರಿದ ಮೇಲೆ ಧನ್ಯಕುಮಾರನು ತಂದ ನಾಲ್ಕು ಮುರಕ ಪಲ್ಲಂಗದ ಕಾಲುಗಳನ್ನು ತುಳಿದು ಮುರಿಯಬೇಕೆಂದು ಅವುಗಳನ್ನು ಕಲ್ಲ ಮೇಲೆ ಅಪ್ಪಳಿಸಿದಳು. ಅದರೊಳಗಿನಿಂದ ಚಿತ್ರ ವಿಚಿತ್ರವಾದ ಅನೇಕ ಅಮೂಲ್ಯವಾದ ರತ್ನಗಳು ಭೂಮಿಯ ಮೇಲೆ ಬಿದ್ದವು. ಆ ರತ್ನಗಳಿಂದ ಮನೆಯ ತುಂಬ ಬೆಳಕು ತುಂಬಿದರಿಂದ ಮನೆಗೆ ಒಂದು ತರಹದ ಶೋಭೆ ಬಂತು. ಮತ್ತು ಆ ರತ್ನಗಳ ಸಂಗಡ ಒಂದು ಸುವರ್ಣ ಪಟ್ಟಣದ ಮೇಲೆ ಬರೆದ ಪತ್ರಿಕೆ ಒಂದು ಅದರೊಳಗೆ ಇತ್ತು. ಅದರಲ್ಲಿ, ಇದಕ್ಕೆ ಹಿಂದೆ ಉಜ್ಜಯಿನಿ ಪಟ್ಟಣದಲ್ಲಿ ವಸುಪಾಲನೆಂಬ ಓರ್ವ ಸಾಹುಕಾರನಿದ್ದನು. ಆ ವಸುಪಾಲ ಸಾಹುಕಾರನ ಪುಣ್ಯದಿಂದ ಆ ಮನೆಯಲ್ಲಿ ನವನಿಧಿ ದ್ರವ್ಯಗಳು ಸಂಗ್ರಹವಾಗಿತ್ತು. ಮುಂದೆ ಒಂದಾನ ಒಂದು ದಿವಸ ಅವಧಿಜ್ಞಾನಿಯಾದ ಒಬ್ಬ ಜ್ಞಾನಸಾಗರ ಮುನಿಗಳ ದರ್ಶನವಾದಾಗ ಆ ವಸುಪಾಲನು ಮುನಿವರ್ಯರಿಗೆ ನಮಸ್ಕಾರ ಮಾಡಿ ಅವರಿಗೆ ನಿವೇದನೆ ಮಾಡುತ್ತಾನೆ. ಮುನಿಶ್ರೇಷ್ಠರೇ, ಮುಂದೆ ನನ್ನ ಈ ನವನಿಧಿ ಭಂಡಾರದ ಸೌಖ್ಯವನ್ನು ಯಾರು ಭೋಗಿಸುವರು ಎಂದು ಕೇಳುತ್ತಾನೆ. ಮುನಿಪುಂಗವರು, ನೀನು ಸತ್ತು ಸ್ವರ್ಗವಾಸಿಯಾದ ಬಳಿಕ ನಿನ್ನ ಏಳು ಮಂದಿ ಮಕ್ಕಳು ನಿನ್ನ ಹಿಂದೆ ಒಬ್ಬರೊಬ್ಬರು ತೀವ್ರವಾಗಿ ಸಾಯುವರು. ಮುಂದೆ ಏಳು ಮಗನು ಸತ್ತ ಬಳಿಕ ಅವನನ್ನು ಸ್ಮಶಾನ ಸ್ಥಳಕ್ಕೆ ಪಲ್ಲಂಗನ ಸಹಿತವಾಗಿ ಒಯ್ಯುವರು ಮತ್ತು ಪಲ್ಲಂಗನವು ಅರ್ಧ ಭಾಗದಷ್ಟು ಸುಟ್ಟು ಅದರ ನಾಲ್ಕು ಕಾಲುಗಳು ಉಳಿಯುವವು. ಅವು ಮುಂದೆ ಕಾಲಾಂತರದಿಂದ ಧನಪಾಲ ಶ್ರೇಷ್ಠಿಯ ಮಗನಾದ ಧನ್ಯಕುಮಾರನ ಕೈಯಲ್ಲಿ ವ್ಯವಹಾರ ನಿಮಿತ್ತವಾಗಿ ಸಿಗುವವು. ಈ ಪ್ರಕಾರವಾದ ಮುನಿಯ ವಾಕ್ಯಗಳನ್ನು ಕೇಳಿ ವಸುಪಾಲ ಶ್ರೇಷ್ಠಿನು ಈ ಪತ್ರವನ್ನು ಬರೆದನು. ಅವನಿಪಾಲ ಅರಸನು ಈ ಪಟ್ಟಣವನ್ನು ಆಳುವ ಹಾಗೆ ಅವನ ದೇಶದಲ್ಲಿ ಉದರನು ಭಾಗ್ಯಶಾಲಿಯು ಒಳ್ಳೆ ದಾತೃತ್ವ ಶಕ್ತಿಯುಳ್ಳವನು ಧನ್ಯನು ಧನಪಾಲ ಸಾಹುಕಾರನ ಮಗ ಧನ್ಯಕುಮಾರನು ಜನಿಸಿ ನನ್ನ ಈ ನವನಿಧಿ ದ್ರವ್ಯದ ಭೋಗಗಳನ್ನು ಆಲಿಸುವನು ಎಂದು ಆ ಪತ್ರದಲ್ಲಿ ನೋಡಿ ಧನಪಾಲನು ಒಳ್ಳೆ ಆನಂದಭರಿತನಾದನು. ಆಮೇಲೆ ಧನಪಾಲನು ಅವನಿಪಾಲನ ಅರಸನ ಕಡೆಗೆ ಹೋಗಿ, ರಾಜೇಂದ್ರನೇ, ಈ ಪತ್ರದಲ್ಲಿ ನಮೂದಿಸಿದ ಮೇರೆಗೆ ವಸುಮಿತ್ರನ ವಾಡೆಯನ್ನು ಮತ್ತು ಅಲ್ಲಿರುವ ಅವನ ನವನಿಧಿ ದ್ರವ್ಯವನ್ನು ನನಗೆ ತೆಗೆದುಕೊಳ್ಳಲಿಕ್ಕೆ ಅಪ್ಪಣೆ ಕೊಡಬೇಕು ಎಂದು ಹೇಳುತ್ತಾನೆ. ರಾಜನು ಧನ್ಯಕುಮಾರನ ಈ ಪುಣ್ಯದ ಪ್ರಭಾವನೆಯನ್ನು ನೋಡಿ ಬೆರಗಾಗಿ ಅದನ್ನು ತೆಗೆದುಕೊಳ್ಳಲಿಕ್ಕೆ ಅಪ್ಪಣೆ ಕೊಟ್ಟನು. ಬಳಿಕ ಧನ್ಯಕುಮಾರನು ಯುಕ್ತಿಯಿಂದ ಆ ಮನೆಯಲ್ಲಿ ನವನಿಧಿಯನ್ನು ಶೋಧ ಹಚ್ಚಿ ಅದನ್ನು ತೆಗೆದುಕೊಂಡು ಒಳ್ಳೆ ಸೌಖ್ಯದಿಂದ ಇದ್ದನು. ಧನ್ಯಕುಮಾರನಿಗೆ ಈ ನವನಿಧಿ ಭಂಡಾರವು ಪೂರ್ವ ಪುಣ್ಯದಿಂದ ದೊರಕಿದರಿಂದ ನೀವು ಜಿನೇಂದ್ರ ಶ್ರೇಷ್ಠಿನಲ್ಲಿ ಭಕ್ತಿಯುಳ್ಳವರಾಗಿ ಪುಣ್ಯವನ್ನು ಸಂಪಾದಿಸಿರಿ. ಈ ಪ್ರಕಾರ ಧನ್ಯಕುಮಾರನ ಚರಿತ್ರೆಯಲ್ಲಿ ಧನ್ಯಕುಮಾರನ ಜನ್ಮಚರಿತ್ರೆಯು ಮತ್ತು ನವನಿಧಿ ಭಂಡಾರದ ಸಂಪಾದನೆಗೊಳಗೊಂಡ ಮೊದಲನೆಯ ಪರಿಚ್ಛೇದವು ಸಮಾಪ್ತವಾಯಿತು. ಉಳಿದ ಭಾಗ ಮುಂದಿನ ಭಾಗದಲ್ಲಿ ಮುಂದುವರೆಯಲಿದೆ. ಜೈ ಜಿನೇಂದ್ರ.